Parappana Agrahara ಜೈಲಿನಲ್ಲಿ ಹೇಗಿದ್ದಾರೆ ದರ್ಶನ್? ಕ್ವಾರಂಟೈನ್ ಸೆಲ್ನಲ್ಲಿ ಹೇಗಿದೆ ದರ್ಶನ್ಗೆ ವ್ಯವಸ್ಥೆ? ನ್ಯೂಸ್ ಏಟೀನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ. ದರ್ಶನ್ ಮೊನ್ನೆ ರಾತ್ರಿ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ರು. ಮೊನ್ನೆ ರಾತ್ರಿ ಐವರು ಪರಪ್ಪನ ಅಗ್ರಹಾರ ಜೈಲಿಗೆ ಹೋದ್ರು. ನಿನ್ನೆ ಇಬ್ಬರು ಹೋದ್ರು. ಟೋಟಲಿ ಏಳು ಜನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂಥದ್ದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಮೊನ್ನೆ ಹಾಕಿದ್ರಲ್ಲ ದರ್ಶನ್ ಸೇರಿದಂತೆ ಏನ್ ಮೂರ್ ನಾಲ್ಕು ಜನನ್ನ ಹಾಕಲಾಗಿತ್ತು. ಅಂದ್ರೆ ದರ್ಶನ್ ಅಂದ್ರೆ ಒಂದೇ ಬ್ಯಾರಕ್ನಲ್ಲಿ ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್, ಲಕ್ಷ್ಮಣ್ ಇವ್ರನ್ನೆಲ್ಲರನ್ನು ಕೂಡ ಹಾಕಲಾಗಿತ್ತು. ಪ್ರತಿ ಚಲನವಲನ ಗಮನಿಸಲಿಕ್ಕೆ ಸಿಸಿಟಿವಿಯನ್ನ ಹಾಕಲಾಗಿದೆ. ಸುಪ್ರೀಂ ತಪರಾಕಿ ಬಳಿಕ ದರ್ಶನ್ ಮೇಲೆ ನಿಗಾ ವಹಿಸಲಾಗಿದೆ. ಪ್ರತಿ ಚಲನವಲನ ಗಮನಿಸಲಿಕ್ಕೆ ಸಿಸಿಟಿವಿಯನ್ನ ಫಿಕ್ಸ್ ಮಾಡಲಾಗಿರುವಂತದ್ದು. ಸಿಬ್ಬಂದಿಗೆ ಬಾಡಿ ವೋನ್ ಕ್ಯಾಮೆರಾವನ್ನ ಅಳವಡಿಕೆ ಮಾಡಲಾಗಿದೆ. ಈ ಹಿಂದೆ ರಾಜಾತಿಥ್ಯ ನೀಡಿದ್ರು ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ರಾಜಾತಿಥ್ಯವನ್ನ ಕೊಟ್ಟಿದ್ರು. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಚಾಟಿಯನ್ನ ಕೂಡ ಬೀಸಿತ್ತು. ಈಗ ಸಾಮಾನ್ಯ ಕೈದಿಯಂತೆ ದರ್ಶನ್ಗೆ ವ್ಯವಸ್ಥೆಯನ್ನ ಮಾಡಲಾಗಿರುವಂಥದ್ದು. ಹಿಂದೆ ಸ್ವಲ್ಪ ವಿ ಐ ಪಿ ಟ್ರೀಟ್ಮೆಂಟ್ ಇತ್ತು, ರಾಜಾತಿಥ್ಯ ಕೂಡ ಕೊಟ್ಟಿದ್ರು. ಅಲ್ಲಿ ಯಾರದ್ದಪ್ಪ ತಪ್ಪು ಅಂದ್ರೆ ಜೈಲಧಿಕಾರಿಗಳದ್ದು. ಜೈಲಧಿಕಾರಿಗಳು ದುಡ್ಡು ತಗೊಂಡು ಏನೋ ಒಟ್ಟಿನಲ್ಲಿ ರಾಜಾತಿಥ್ಯವನ್ನ ಕೊಟ್ಟಿದ್ರು. ಯಾವುದೇ ಕ್ಷಣದಲ್ಲಿ ಸುಪ್ರೀಂ ಕೋರ್ಟ್ ಮಾಹಿತಿಯನ್ನ ಕೇಳಬಹುದು ಅನ್ನುವಂಥ ಭಯ ಇಲ್ಲಿ ಕಾಡ್ತಾ ಇದೆ. ಸೊ ಹೀಗಾಗಿ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲಾಗಿದೆ. ಯಾವುದೇ ಕ್ಷಣದಲ್ಲಿ ಸುಪ್ರೀಂ ಕೋರ್ಟ್ ಮಾಹಿತಿ ಕೇಳಬಹುದು. ಈ ಹಿನ್ನೆಲೆಯಲ್ಲಿ ಪ್ರತಿಯೊಂದು ವಿಡಿಯೋವನ್ನ ರೆಕಾರ್ಡ್ ಮಾಡಲಾಗ್ತಾ ಇದೆ. ಸಾಮಾನ್ಯ ಕೈದಿಯಂತೆ ಜೀವನ ನಡೆಸಬೇಕಾಗಿದೆ ದರ್ಶನ್. ವಿಚಾರಣಾಧೀನ ಕೈದಿಯಾಗಿರುವಂತ ಹಿನ್ನೆಲೆಯಲ್ಲಿ ಆರೋಪಿತರಿಗೆ ಏನೇನೆಲ್ಲ ಟ್ರೀಟ್ಮೆಂಟ್ ಕೊಡ್ಲಾಗತ್ತೆ, ಯಾವ ವ್ಯವಸ್ಥೆ ಇರುತ್ತೆ, ಆ ವ್ಯವಸ್ಥೆ ಮಾತ್ರ ಇದೆ ದರ್ಶನ್ಗೆ ಇಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ. ಈ ಹಿಂದೆ ವಿ ಐ ಪಿ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗಿತ್ತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮಾತ್ರ ಅಲ್ಲ, ಎಲ್ಲ ಜೈಲಿನಲ್ಲೂ ಆಲ್ಮೋಸ್ಟ್ ತುಂಬಿ ತುಳುಕ್ತಾ ಇರುವಂಥದ್ದು ಭ್ರಷ್ಟಾಚಾರ ಅನ್ನುವಂಥದ್ದು. ಜೈಲಾಧಿಕಾರಿಗಳು ದುಡ್ಡು ಕೊಟ್ರೆ ಯಾವುದನ್ನು ಬೇಕಾದ್ರೂ ಸಪ್ಲೈ ಮಾಡ್ತಾರೆ ಅಂತ ಪರಿಸ್ಥಿತಿ ಇರುವಂಥದ್ದು. ಆದ್ರೆ ಸುಪ್ರೀಂ ಕೋರ್ಟ್ ಮೊನ್ನೆ ಜಾಮೀನನ್ನ ರದ್ದು ಮಾಡುವಂತ ಸಂದರ್ಭದಲ್ಲಿ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದೆ. ರಾಜಾತಿಥ್ಯ ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟಂತನೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು.
ಅದರ ಜೊತೆ ಜೊತೆಗೆ ಏನಾದ್ರೂ ಅಲ್ಲಿ ರಾಜಾತಿಥ್ಯ ಕೊಡ್ತಾ ಇರುವಂಥದ್ದು ಏನಾದ್ರೂ ಗಮನಕ್ಕೆ ಬಂದ್ರೆ, ಒಂದು ವಿಡಿಯೋ ಒಂದು ಫೋಟೋ ಏನಾದ್ರೂ ಹೊರಗಡೆ ಬಂದರೂ ಕೂಡ ಆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕಾಗತ್ತೆ ಅನ್ನುವಂಥ ಒಂದು ಎಚ್ಚರಿಕೆ ಕೂಡ ಇತ್ತು ಆ ಆದೇಶದಲ್ಲಿ, ಅದನ್ನ ಕೂಡ ಉಲ್ಲೇಖ ಮಾಡಲಾಗಿತ್ತು. ಸೊ ಹೀಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ ಇದ್ದಾರೆ, ಕ್ವಾರಂಟೈನ್ ಸೆಲ್ನಲ್ಲಿದ್ದಾರೆ. ಸಾಮಾನ್ಯ ವಿಚಾರಣಾಧೀನ ಕೈದಿಯಂತೆ ಇರುವಂತದ್ದು ದರ್ಶನ್. ಯಾವುದೇ ವಿಶೇಷ ಸೌಲಭ್ಯಗಳು ಇಲ್ಲ ದರ್ಶನ್ಗೆ, ಯಾವುದೇ ರೀತಿಯಾದಂಥ ವಿಶೇಷ ಸೌಲಭ್ಯಗಳನ್ನ ಕೊಡಲಾಗಿಲ್ಲ. ಅಲ್ಲಿ ಜೈಲಿನ ಮೆನುವಿನಂತೆ ಮಾತ್ರ ಊಟ ತಿಂಡಿ, ಜೈಲಿನ ಮೆನುನಂತೆ ಅಲ್ಲಿ ಏನಿರುತ್ತೆ ಅವತ್ತಿನ ದಿನ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಏನ್ ಮಾಡ್ತಾರೆ ಅಡುಗೆಯನ್ನ ಅದನ್ನ ಕೊಡ್ಲಾಗ್ತಾ ಇದೆ. ಒಂದು ಬೆಡ್ಶೀಟ್ ಅನ್ನ ನೀಡಿರುವಂತದ್ದು ಸಿಬ್ಬಂದಿ. ಸೋಮವಾರದವರೆಗೂ ಕುಟುಂಬಸ್ಥರ ಭೇಟಿ ಕೂಡ ಇಲ್ಲ. ನಿನ್ನೆ ಇಂಡಿಪೆಂಡೆನ್ಸ್ ಡೇ, ಸೊ ಹೀಗಾಗಿ ಅವಕಾಶ ಇರಲಿಲ್ಲ. ಇವತ್ತು ಕೂಡ ಅವಕಾಶ ಇಲ್ಲ. ನಾಳೆ ಭಾನುವಾರ, ಸೊ ಹೀಗಾಗಿ ಅವಕಾಶ ಇಲ್ಲ. ಸೋಮವಾರ ಅವರ ಕುಟುಂಬಸ್ಥರು ಹೋಗಿ ಭೇಟಿಯನ್ನ ಮಾಡಬಹುದು. ಸೋಮವಾರದವರೆಗೆ ಯಾರನ್ನು ಭೇಟಿಯಾಗ್ಲಿಕ್ಕೆ ಆಗೋದಿಲ್ಲ. ಕ್ವಾರಂಟೈನ್ ಸೆಲ್ನಲ್ಲಿರುವಂತಹ ಕೊಲೆ ಆರೋಪಿಗಳು ಕ್ವಾರಂಟೈನ್ ಸೆಲ್ನಲ್ಲಿದ್ದಾರೆ. ಜೈಲಿನ ವಾತಾವರಣಕ್ಕೆ ಒಗ್ಗಿಕೊಳ್ತಾ ಇರುವಂತದ್ದು ದರ್ಶನ್. ಆರು ತಿಂಗಳವರೆಗೆ ಬೇಲ್ಗೆ ಅರ್ಜಿಯನ್ನ ಹಾಕಂಗಿಲ್ಲ. ಆರು ತಿಂಗಳವರೆಗೆ ಬೇರೆ ಯಾವ್ದಾದ್ರೂ ಗ್ರೌಂಡ್ಸ್ ಆಧಾರದಲ್ಲಿ ಬೇಕಿದ್ರೆ ಹಾಕೊಳ್ಬೋದು ಅರ್ಜಿಯನ್ನ, ಮೇಲ್ಮನವಿಯನ್ನ ಹಾಕಬೇಕು ಅಂದ್ರೆ. ಇವ್ರು ಮತ್ತೆ ಜಾಮೀನ್ ಬೇಕು ಅಂದ್ರೆ ರಿವ್ಯೂ ಪಿಟಿಷನ್ ಅನ್ನ ಹಾಕ್ಬೋದ್ರು, ಆದ್ರೆ ಅದೇ ಬೆಂಚಿಗೆ ಹೋಗುತ್ತೆ. ಆ ಬೆಂಚಿಗೆ ಹೋದ್ರೆ ಆಲ್ಮೋಸ್ಟ್ ಅದು ರಿಜೆಕ್ಟ್ ಆಗುತ್ತೆ ಅಂತ ಇಲ್ಲಿ ವಕೀಲರುಗಳು ಮಾತನಾಡ್ತಾ ಇದ್ರು, ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಯಾವ ರೀತಿಯಾಗಿ ಸುಪ್ರೀಂ ಕೋರ್ಟ್ ಚಾಟಿಯನ್ನ ಬೀಸಿದ ಬಳಿಕ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳಲಾಗಿದೆ? ವಿಚಾರಣಾಧೀನ ಕೈದಿಯಂತೆ ದರ್ಶನ್ಗೆ ಟ್ರೀಟ್ಮೆಂಟ್ ಇರುವಂತದ್ದು ಜೈಲಿನಲ್ಲಿ.
ಆ ಪೃಥ್ವಿರಾಜ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿಯಾಗಿರ್ತಕ್ಕಂಥ ನಟ ದರ್ಶನ್ ಮೊನ್ನೆಯಷ್ಟೇ ಬೆಂಗಳೂರಿನ ಪರಪ್ಪನಗ್ರಹಕ್ಕೆ ಸೇರಿರ್ತಕ್ಕಂಥದ್ದು. ಯಾವ ಜೈಲಲ್ಲಿ ರಾಜಾತಿಥ್ಯವನ್ನು ಸ್ವೀಕರಿಸಿರ್ತಕ್ಕಂಥ ನಟ ದರ್ಶನ್ ಅದೇ ಜೈಲಲ್ಲಿ ಇವತ್ತು ಕಠಿಣಾತಿ ಕಠಿಣ ಶಿಕ್ಷೆ ಜೈಲುವಾಸ ಅನುಭವಿಸಬೇಕಾದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಬೇಲ್ ರದ್ದು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಲವೊಂದು ನಿರ್ದೇಶನಗಳನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು, ಕೆಲವೊಂದು ಆದೇಶದಲ್ಲಿ ಕೂಡ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಆ ಒಂದು ನಿಟ್ಟಿನಲ್ಲಿ ಕೂಡ ಜೈಲಧಿಕಾರಿಗಳು ಸಂಪೂರ್ಣವಾಗಿ ಈಗ ಹೈ ಅಲರ್ಟ್ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಟ ದರ್ಶನ್ ಅವರ ಸಂಪೂರ್ಣ ಚಲನವಲನಗಳನ್ನು ಕೂಡ ಸಿ ಸಿ ಕ್ಯಾಮ್ರಲ್ಲಿ ಕೂಡ ರೆಕಾರ್ಡ್ ಅನ್ನು ಕೂಡ ಮಾಡಿಕೊಳ್ಳಲಾಗುತ್ತೆ. ಸಿ ಸಿ ಕ್ಯಾಮ್ರಾ ಕಣ್ಗಾವಲಲ್ಲಿ ನಟ ದರ್ಶನ್ ಅವರು ಸೆಲ್ಲಲ್ಲಿ ಇರ್ಬೇಕಾಗಿರ್ತಕ್ಕಂಥದ್ದು. ಆ ಜೈಲಿನ ಕ್ವಾರಂಟೈನ್ ಸೆಲ್ ಇರ್ತಕ್ಕಂಥ ನಟ ದರ್ಶನ್ ಅವರ ಸೆಲ್ಲಿಗೆ ಸಂಪೂರ್ಣ ಸಿ ಸಿ ಕ್ಯಾಮ್ರಾವನ್ನು ಕೂಡ ಅಳವಡಿಸಿರ್ತಕ್ಕಂಥದ್ದು. ಜೊತೆಗೆ ಮೂರು ಹಂತದಲ್ಲಿ ಕೂಡ ಅಲ್ಲಿ ಭದ್ರತೆಯನ್ನು ಕೂಡ ಕಲ್ಪಿಸಲಾಗಿರ್ತಕ್ಕಂಥದ್ದು.
ಭದ್ರತಾ ಸಿಬ್ಬಂದಿಗಳಿಗೂ ಕೂಡ ಬಾಡಿ ಒನ್ ಕ್ಯಾಮೆರಾವನ್ನು ಕೂಡ ಅಳವಡಿಸಿರ್ತಕ್ಕಂಥದ್ದು. ನಟ ದರ್ಶನ್ ಅವರ ಸೆಲ್ಗೆ ಯಾರೇ ಹೋಗ್ಲಿ ಬರದೆ ಯಾರಿಗೂ ಕೂಡ ಭೇಟಿಗೆ ಅವಕಾಶ ಕೂಡ ಇದುವರೆಗೂ ಕೂಡ ಕಲ್ಪಿಸಿರ್ತಕ್ಕಂಥದ್ದು. ಜೊತೆಗೆ ಸಂಪೂರ್ಣವಾಗಿ ಒಂದು ಕಡೆ ಭದ್ರತಾ ಸಿಬ್ಬಂದಿಯ ಬಾಡಿ ಒನ್ ಕ್ಯಾಮ್ರಾ, ಮತ್ತೊಂದು ಕಡೆ ಸೆಲ್ಗೆ ಸಿಸಿ ಕ್ಯಾಮ್ರಾವನ್ನು ಕೂಡ ಅಳವಡಿಕೆ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಸಿಸಿ ಕ್ಯಾಮ್ರಾದ ಒಂದು ಕಣ್ಗಾವನಲ್ಲಿ ನಟ ದರ್ಶನ್ ಇರಬೇಕಾದಂತ ಪರಿಸ್ಥಿತಿ ಕೂಡ ಇರ್ತಕ್ಕಂಥದ್ದು. ಈ ಹಿಂದೆ ಬಳ್ಳಾರಿನ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಸಿಬ್ಬಂದಿಗೆ ಬಾಡಿ ಒನ್ ಕ್ಯಾಮೆರಾವನ್ನು ಕೂಡ ಅಳವಡಿಸಿರ್ತಕ್ಕಂಥದ್ದು. ನಟ ದರ್ಶನ್ ಇರ್ತಕ್ಕಂಥ ಕಾರ್ಡರಿ ಕೂಡ ಸಿಸಿ ಕ್ಯಾಮೆರಾವನ್ನು ಕೂಡ ಅಳವಡಿಸಿರ್ತಕ್ಕಂಥದ್ದು. ಆದ್ರೆ ಈಗ ಮತ್ತೆ ಮತ್ತಷ್ಟು ಕಠಿಣ ರೀತಿಯ ಕ್ರಮವನ್ನು ಕೂಡ ಬೆಂಗಳೂರಿನ ಪರಾಗೃಹದಲ್ಲಿ ಕೂಡ ತೆಗೆದುಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ನಮ್ಗೆ ಸಿಕ್ಕಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಈ ಹಿಂದೆ ರಾಜಾತಿಥ್ಯವನ್ನ ಆ ಒಂದು ಜೈಲಲ್ಲಿ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ತಲೆದಂಡ ಕೂಡ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಈಗ ಸುಪ್ರೀಂ ಕೋರ್ಟ್ನ ಕಣ್ಗಾವಲಲ್ಲಿ ಸಿಸಿ ಕ್ಯಾಮ್ರಾ ಕಣ್ಗಾವಲಲ್ಲಿ ಇರ್ತಕ್ಕಂಥ ನಟ ದರ್ಶನ್ಗೆ ಯಾವ ಅಧಿಕಾರಿಗಳು ಕೂಡ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಕೂಡ ಸಿದ್ಧ ಇಲ್ಲ. ಸಂಪೂರ್ಣವಾಗಿ ಕಠಿಣಾತೀತ ಕಠಿಣವನ್ನು ಜೈಲು ಶಿಕ್ಷೆಯನ್ನು ನಟ ದರ್ಶನ್ ಅವರು ಕೂಡ ಇಲ್ಲಿ ಅನುಭವಿಸ್ತಾ ಇದ್ರನ್ನು ಕೂಡ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಯಾವ ಒಬ್ಬ ಸಾಮಾನ್ಯ ಕೈದಿಗೆ, ಸಾಮಾನ್ಯ ವಿಚಾರಣೆಯ ಕೈದಿಗೆ ಯಾವ ರೀತಿಯಾದಂತಹ ಸೌಲಭ್ಯವನ್ನು ಕೊಡಬೇಕು, ಅದು ಬಿಟ್ರೆ ಇನ್ನು ಯಾವುದೇ ರೀತಿಯ ಸೌಲಭ್ಯಗಳು ನಟ ದರ್ಶನ್ಗೆ ಇಲ್ಲಿ ಸಿಗದೇ ಇರತಕ್ಕಂಥದ್ದು ಕೂಡ ಈಗ ಗೊತ್ತಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಕೂಡ ನಟ ದರ್ಶನ್ ಒಂದು ರೀತಿಯಲ್ಲಿ ಕಠಿಣ ರೀತಿಯ ಜೈಲು ಶಿಕ್ಷೆಯನ್ನು ಕೂಡ ಇಲ್ಲಿ ಅನುಭವಿಸ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಬಸವರಾಜ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ದರ್ಶನ್ ಫೋಟೋವನ್ನ ಹಾಕಿರುವಂತದ್ದು ವಿಜಯಲಕ್ಷ್ಮಿ ಅವರು. ದರ್ಶನ್ ಏಕಾಂಗಿಯಾಗಿ ನಿಂತಿರುವಂತ ಫೋಟೋವನ್ನ ಹಾಕಿದ್ದಾರೆ. ಸ್ಯಾಡ್ ಮ್ಯೂಸಿಕ್ ಜೊತೆಗೆ ದರ್ಶನ್ ಫೋಟೋವನ್ನ ಹಾಕಿರುವಂತದ್ದು ಒಂದು ಗಂಟೆ ಹಿಂದೆ ಹಾಕಿದ್ದಾರೆ ವಿಜಯಲಕ್ಷ್ಮಿ ಅವರು. ಒಬ್ಬಂಟಿಯಾಗಿರುವಂತ ಒಂದು ಫೋಟೋ ಅದು. ದರ್ಶನ್ ಒಬ್ಬಂಟಿಯಾಗಿ ನಿಂತಿರುವಂತ ಒಂದು ಫೋಟೋವನ್ನ ಹಾಕಿದ್ದಾರೆ ವಿಜಯಲಕ್ಷ್ಮಿ. ಸ್ಯಾಡ್ ಮ್ಯೂಸಿಕ್ ಅನ್ನ ಹಾಕಿದ್ದಾರೆ. ಹಾರ್ಟ್ ಬ್ರೇಕ್ ಎಮೋಜಿಯನ್ನ ಹಾಕಿರುವಂತದ್ದು ವಿಜಯಲಕ್ಷ್ಮಿ. ಹಾರ್ಟ್ ಬ್ರೇಕ್ ಅಂದ್ರೆ ಸಾಕಷ್ಟು ಹೋರಾಟವನ್ನ ಮಾಡಿದ್ರು ವಿಜಯಲಕ್ಷ್ಮಿ ಅವರು. ದರ್ಶನ್ ಅವರನ್ನ ಹೊರಗಡೆ ಕರ್ಕೊಂಬರುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ಪಟ್ಟರು, ಸಾಕಷ್ಟು ದೇವಸ್ಥಾನಗಳನ್ನ ಸುತ್ತಿದ್ರು, ಹೋಮ ಹವನ ಹರಕೆಯಲ್ಲೆಲ್ಲ ಒತ್ಕೊಂಡಿದ್ರು. ಅದೆಲ್ಲವೂ ಕೂಡ ಫಲ ಕೊಟ್ಟಿತ್ತು ಈ ಹಿಂದೆ. ಯಾಕೆಂದ್ರೆ ಹೆಲ್ತ್ ಗ್ರೌಂಡ್ಸ್ ಆಧಾರದಲ್ಲಿ ಫಸ್ಟು ಅಂದ್ರೆ ಅವರಿಗೆ ಮಧ್ಯಂತರ ಜಾಮೀನನ್ನ ಕೊಡ್ಲಾಗುತ್ತೆ, ಅದಾದ್ಮೇಲೆ ರೆಗ್ಯುಲರ್ ಬೇಲ್ ಆಗುತ್ತೆ, ಎಲ್ಲವೂ ಸರಿ ಹೋಯ್ತು ಅನ್ನುವಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾದಂತ ಹಿನ್ನೆಲೆಯಲ್ಲಿ ಸ್ಯಾಟ್ ಪೋಸ್ಟ್ ಅನ್ನ ಹಾಕಿದ್ದಾರೆ. ಒಬ್ಬಂಟಿಯಾಗಿ ನಿಂತಿರುವಂತ ಒಂದು ಫೋಟೋ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗೀತಾ. ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗೀತಾ, ಸಹಜವಾಗಿ ವಿಜಯಲಕ್ಷ್ಮಿ ಅವ್ರಿಗಂತೂ ತುಂಬಾ ಬೇಜಾರಾಗಿರುತ್ತೆ. ಯಾಕೆಂದ್ರೆ ಈ ಹಿಂದೆ ಅವರು ಅವರನ್ನ ಹೊರಗಡೆ ಕರ್ಕೊಂಡ್ಬರುವಂತ ನಿಟ್ಟಿನಲ್ಲಿ ನಾನಾ ಹೋರಾಟಗಳನ್ನ ಮಾಡಿದ್ರು. ಯಾವ್ದ್ಯಾವ್ದೆಲ್ಲ ಆಪ್ಷನ್ಸ್ ಇದೆ, ಏನೇನೆಲ್ಲ ಮಾಡಬಹುದು ಅದೆಲ್ಲವನ್ನೂ ಕೂಡ ಟ್ರೈ ಮಾಡಿದ್ರು. ಅದು ಫಲ ಕೂಡ ಕೊಟ್ಟಿತ್ತು. ದರ್ಶನ್ ಹೊರಗಡೆ ಕೂಡ ಬಂದಿದ್ರು. ಬಟ್ ಇವತ್ತಿನ ಪರಿಸ್ಥಿತಿ ನಿಜಕ್ಕೂ ಕೂಡ ಅವ್ರಿಗೇನೆ ಒಂದು ದೊಡ್ಡ ಆಘಾತವನ್ನ ತಂದಿರುವಂಥದ್ದು. ಒಬ್ಬಂಟಿಯಾಗಿ ದರ್ಶನ್ ನಿಂತಿರುವಂತ ಒಂದು ಫೋಟೋ ಏನನ್ನು ಸೂಚಿಸ್ತಾ ಇದೆ, ಏನನ್ನು ಹೇಳಿಕ್ ಹೊರಟಿದ್ದಾರೆ ವಿಜಯಲಕ್ಷ್ಮಿ ಅವರು?
ಖಂಡಿತ ಪೃಥ್ವಿ, ಯಾಕಂತ ಹೇಳಿದ್ರೆ ಕಳೆದ ವಾರ ಈ ಸಮಯದಲ್ಲಿ ಜೊತೆಗಿದ್ದಂತಹ, ಜೊತೆಗೆ ಹರಕೆಯನ್ನ ತೀರಿಸೋದಕ್ಕೆ ಅಂತ ಕಾಮಾಖ್ಯೆಗೆ ಹೋಗಿ ಬಂದಂತಹ ತನ್ನ ಪತಿ ಈಗ ಏಕಾಂಗಿಯಾಗಿ ಜೈಲು ಪಾಲಾಗಿರುವಂಥದ್ದು. ಯಾಕಂದ್ರೆ ಎಲ್ಲೋ ಒಂದ್ ರೀತಿ ಕಾನ್ಫಿಡೆನ್ಸ್ ಇತ್ತು, ಏನೂ ತೊಂದರೆ ಆಗಲ್ಲ, ಇನ್ನೆಲ್ಲವೂ ಕೂಡ ಬಗೆಹರಿತು, ಇನ್ಮೇಲಾದ್ರೂ ನೆಮ್ಮದಿ ಜೀವನ ಮಾಡಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಯೋಚನೆ ಇತ್ತು. ಆದ್ರೆ ಯಾವಾಗ ಜಾಮೀನು ರದ್ದಾಯ್ತು ಆಗ ಕುಟುಂಬದವರು ಕೂಡ ಈ ಒಂದು ವಿಚಾರವನ್ನ ಅರಗಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಅಂದ್ರೆ ಅವರು ಕೂಡ ಶಾಕ್ ಆಗಿ ಶಾಕ್ಗೆ ಒಳಗಾದ್ರು ಅಂತಾನೆ ಹೇಳ್ಬೋದು. ಸೊ ಎಲ್ಲೋ ಒಂದ್ ರೀತಿ ದರ್ಶನ್ ರವರು ಒಬ್ಬಂಟಿಯಾಗಿರುವಂತಹ ಒಂದು ಫೋಟೋವನ್ನ ಹಾಕೋ ಮೂಲಕ ವಿಜಯಲಕ್ಷ್ಮಿ ಅವರು ಏನೂ ಮಾಡೋಕ್ಕೆ ಆಗದಿರುವಂತಹ ಪರಿಸ್ಥಿತಿಗೆ ಸಿಲುಕ್ಬಿಟ್ರಾ ಅನ್ನುವಂತಹ ಪ್ರಶ್ನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಪೋಸ್ಟ್ ನೋಡಿದಂಥವ್ರಿಗೆ ಮೂಡ್ತಾ ಇರುವಂಥದ್ದು. ಯಾಕಂದ್ರೆ ಅವರ ಒಂದು ಫೋಟೋ ಇದೆಯಲ್ಲ, ಆ ಫೋಟೋಗೆ ದರ್ಶನ್ ಅಭಿಮಾನಿಗಳು ಕೂಡ ಅಷ್ಟೇ ಕಮೆಂಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಧೈರ್ಯವನ್ನ ಕಳೆದುಕೊಳ್ಬೇಡಿ, ಕುಗ್ಗದಿರಿ ಕುಗ್ಗದಿರಿ, ನಾವು ನಿಮ್ ಜೊತೆ ಇದ್ದೀವಿ, ಕೊನೆ ಉಸಿರು ಇರುವವರೆಗೂ ಕೂಡ ನಾವು ನಿಮ್ ಜೊತೆ ನಿಲ್ತೀವಿ ಅನ್ನುವಂತಹ ರೀತಿಯಲ್ಲಿ ಒಂದಷ್ಟು ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಇದು ಪ್ಲಸ್ ಅಥವಾ ಮೈನಸ್? ಸೆಲೆಬ್ರಿಟೀಸ್ ಸೆಲೆಬ್ರಿಟೀಸ್ ಅಂತ ಆರಾಧಿಸಿದಂತಹ ದರ್ಶನ್ ರವರು ಈ ಒಂದು ವಿಚಾರದಲ್ಲಿ ಆ ಒಂದ್ ರೀತಿ ಒತ್ತಡಕ್ಕೆ ಒಳಗಾದ್ರ, ಗೊಂದಲಕ್ಕೆ ಒಳಗಾದ್ರ, ಒಂದೇ ಒಂದು ಮಾತಾಡಿದ್ದೇ ಆಗಿದ್ದಿದ್ರೆ ಇದೆಲ್ಲದಕ್ಕೂ ಕೂಡ ಪರಿಹಾರ ಸಿಕ್ತಿತ್ತ. ಅಂದ್ರೆ ಎಲ್ಲದಕ್ಕೂ ಒಬ್ಬರನ್ನ ದೂಷಣೆ ಮಾಡೋದಕ್ಕೆ ಆಗಲ್ಲ, ಬಟ್ ಪರಿಸ್ಥಿತಿ ಅನ್ನುವಂಥದ್ದು ಆ ರೀತಿಯ ಒಂದು ಪರಿಸ್ಥಿತಿಗೆ ದರ್ಶನ್ ಅವರನ್ನ ತಂದು ನಿಲ್ಸಿದೆ. ಆ ಈಗ ಸದ್ಯಕ್ಕೆ ಏಕಾಂಗಿಯಾಗಿದ್ದಾರೆ ದರ್ಶನ್. ಯಾವುದೇ ರೀತಿಯ ರಾಜಾತಿಥ್ಯ ಇಲ್ಲದೆ ಸಾಮಾನ್ಯರಂತೆ ಖೈದಿಯಾಗಿ ಇರುವಂತಹ ಪರಿಸ್ಥಿತಿಗೆ ಬಂದೊದಗಿದ್ದಾರೆ. ಇದೆಲ್ಲವನ್ನ ನೋಡಿದಾಗ ದಾಸ ದರ್ಶನ್ ಅವರನ್ನ ಖಂಡಿತವಾಗ್ಲೂ ಅವರ ಕುಟುಂಬದವರು ಮಿಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ.
ಓಕೆ, ಧನ್ಯವಾದ ಗೀತಾ ನಿಮ್ಮೆಲ್ಲ.